ಇದು ಟೂ ತೌಸಂಡ್ ರಾಧಾಕೃಷ್ಣದು after discount two thousand rupees ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ಇದೆಲ್ಲ ಎಂಟ್ನೂರು ರೂಪಾಯಿ ಅಂತೆ, ಬರೀ five thousand rupees, one five only. ಇದು ಅಷ್ಟೇ ಸೇಮ್ ಒನ್ ಫೈವ್. ಓಕೆ ನೋಡಿ, ಇದೆಲ್ಲ ಒನ್ ಫೈವ್, ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ ಜೋಡಿ. ತ್ರೀ ತೌಸಂಡ್ ರೇಂಜ್ಗೆ ಇದು ಕೊಡ್ತಾ ಇದ್ದೀರಾ. ವಾಷಬಲ್, ಹ್ಯಾಂಡ್ ಮೇಡ್ ಮತ್ತೆ ಲೈಫ್ ಟೈಮ್ ಅಂತೆ. ಸೂಪರ್. ಚಿಕ್ಕದು ಒಂದೂವರೆನಾ? ಅದ್ರಲ್ಲಿ ಚಿಕ್ಕದು ಇದೆಯಂತೆ ನೋಡಿ, ಬರೀ ಒಂದೂವರೆ ಸಾವಿರ. ಸೂಪರ್ ನೋಡಿ, ಇದೆಲ್ಲ ಎರಡ್ ಸಾವಿರ ಅಂತೆ. ಇದು pick any one five hundred. ನಿಜ ಜೋಡಿ ಎರಡ್ ಸಾವಿರ. Only thousand two hundred rupees, only two thousand rupees. Full weight ಇದೆ ವುಡನ್ದು. ಎಂಟ್ನೂರು ರೂಪಾಯಿ ಯಾರು ಕೊಡಲ್ಲ ಫ್ರೆಂಡ್ಸ್. ಇವತ್ತು ಒಂದು ಸೂಪರ್ ಆದಂತಹ ವಿಡಿಯೋ ಜೊತೆ ಬಂದಿದ್ದೀನಿ. ಇಲ್ಲಿ ತೋರಿಸ್ತಿರೋ ಎಲ್ಲಾ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ಗಳು ಬರೀ ಅರ್ಧ ಬೆಲೆಗೆ ಸೇಲ್ ಮಾಡ್ತಿದ್ದಾರೆ. ಇವೆಲ್ಲ ಜೋಧ್ಪುರ್ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ಗಳಾಗಿರುತ್ತೆ ಫ್ರೆಂಡ್ಸ್. ಕಂಪ್ಲೀಟ್ ಮೆಟಲ್ನಿಂದ ಮಾಡಿರುವಂಥದ್ದು ಅಂಡ್ ಲೈಫ್ ಟೈಮ್ ಗ್ಯಾರಂಟಿ ಮತ್ತೆ ಕಲರ್ ಕೂಡ ಹೋಗಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ಅವರು. ತುಂಬಾನೇ ಲೆಸ್ ಪ್ರೈಸಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಆಂಟಿಕ್ ಐಟಮ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಇವ್ರದ್ದು ಶಾಪ್ ವಿಸಿಟ್ ಆಪ್ಷನ್ ಇರೋದಿಲ್ಲ, ಆನ್ಲೈನ್ ಶಾಪಿಂಗ್ ಮಾಡಬೇಕಾಗುತ್ತೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಅವೈಲೇಬಲ್ ಕೂಡ ಇದೆ. ಸೊ ನೀವು ಬೇಕಿದ್ರೆ ಎಕ್ಸಿಬಿಷನ್ಗೂ ಕೂಡ ಹೋಗಿ ಅಟೆಂಡ್ ಮಾಡಿಬಿಟ್ಟು ಅಲ್ಲೇ ಕೂಡ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಎಕ್ಸಿಬಿಷನ್ ನೇಮ್ ಬಂದು ದಸ್ತಕಾರ್ the ಬಿಗ್ಗೆಸ್ಟ್ ಹಾತ್ ಎಕ್ಸಿಬಿಷನ್ ಅಂತ. ಸೊ ತುಂಬಾನೇ ಒಳ್ಳೆ ಒಳ್ಳೆ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ಇದೇ ದಸ್ತಕಾರ್ ಎಕ್ಸಿಬಿಷನ್ ಆಗಿರುತ್ತೆ. ಇನ್ನೂ ಒಂದು ತಿಂಗಳು ಇರುತ್ತೆ. ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ ಅಥವಾ ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಡ್ ಬರೋಣ. ಇದಲ್ಲದೆ ಬೇರೆ ಬೇರೆ ಕಡೆನೂ ನಡೆಯುವಂತಹ ಎಕ್ಸಿಬಿಷನ್ ಅಲ್ಲಿ ಇವರು ಭಾಗವಹಿಸ್ತಾ ಇರ್ತಾರೆ. ಆ ಎಕ್ಸಿಬಿಷನ್ ಅಪ್ಡೇಟ್ ಕೂಡ ಕೊಡ್ತಾ ಇರ್ತಾರೆ. ಯಾರೆಲ್ಲ ನಿಯರ್ ಇರ್ತೀರಾ, ಸೊ ಒಂದ್ಸಲ ಆ ಎಕ್ಸಿಬಿಷನ್ಗಳಿಗೂ ಕೂಡ ವಿಸಿಟ್ ಮಾಡಿ. ಸೊ ಇವ್ರದ್ದು ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ ಇವ್ರದ್ದಾಗಿರುತ್ತೆ. ಇವ್ರ ಹೆಸರು Kishan ಅಂತ. ನಿಮಗೆ ಬೇರೆ ಯಾವುದಾದ್ರೂ ಈ ಥರ ಐಟಮ್ ಬೇಕು ಅಂದರೆ ಫೋಟೋಸ್ ಕೂಡ ಶೇರ್ ಮಾಡ್ತಾರೆ. ಆ್ಯಂಡ್ ಈ ವಿಡಿಯೋದಲ್ಲಿ ಯಾವುದಾದ್ರೂ ಐಟಮ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಆ ಐಟಮ್ನ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತಾರೆ. ಆ್ಯಂಡ್ ಇದಿಷ್ಟ ಅಲ್ಲದೆ ಇವ್ರ ಹತ್ರ ಬ್ರಾಸ್ ಐಟಮ್ಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ಬ್ರಾಸ್ ಐಟಮ್ಸ್ ಫೋಟೋಸ್ ಹಾಕ್ತಾ ಇರ್ತಾರೆ. ಯಾವುದಾದ್ರೂ ಐಟಮ್ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್, ಬೇರೆ ಏನಾದರೂ ಡೌಟ್ ಇದ್ರೆ ಆ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಳ್ಳಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇವರ ಕಾಂಟ್ಯಾಕ್ಟ್ ನಂಬರು ಹಾಗೆ ಈಗ ನಡೀತಿರುವಂತಹ ಎಕ್ಸಿಬಿಷನ್ ಕಂಪ್ಲೀಟ್ ಅಡ್ರೆಸ್ನ ಕೂಡ ನಾನು ಅದರಲ್ಲಿ ಹಾಕಿರ್ತೀನಿ. ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಬನ್ನಿ, ಈಗ ವೆರೈಟೀಸ್ನೆಲ್ಲ ನೋಡ್ಕೊಂಡ್ ಬರೋಣ. After discount two thousand eight hundred ಅಂತೆ ನೋಡಿ. ಇದು Big size, full ದೊಡ್ಡದು.
Big size.
ಆಫ್ಟರ್ ಡಿಸ್ಕೌಂಟು ಬರೀ ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಯಾರು ಕೊಡಲ್ಲ ಫ್ರೆಂಡ್ಸ್. ಇದು ಮೆಟಲ್ ಐಟಮ್, ಕ್ವಾಲಿಟಿ wise ಅಂತೂ ಸಖತ್ತಾಗಿದೆ.
Life time with light, with L E D, with light.
ಹಾ, With light ಬರುತ್ತಾ?
ಹಾಂ,
ಓಕೆ, ವಿತ್ ಲೈಟ್ ಅಂತೆ ಫ್ರೆಂಡ್ಸ್. ಇದು ಎಲ್ ಇ ಡಿ ಲೈಟ್ ಇದೆ.
ಟೂ ಏಯ್ಟ್ಗೆ ಕೊಡ್ತೀನಿ.
Two thousand eight hundred only. ಸಖತ್ತಾಗಿದೆ, ಚೆನ್ನಾಗಿದೆ. ಚನ್ನಪಟ್ಟಣದು
ಇದು ನಿಮಗೆ ಲಾಸ್ಟ್ ಮೂರು ಸಾವಿರ ರೂಪಾಯಿ ಜೋಡಿ.
ಮೂರ್ ಸಾವಿರ ರೂಪಾಯಿ ಜೋಡಿ ಆಗುತ್ತಂತೆ. ಬರೀ ಮೂರ್ ಸಾವಿರ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದೆಲ್ಲ ಮನೇಲಿ ಇಟ್ಬಿಟ್ರೆ ಫುಲ್ಲು ಡೆಕೋರೇಟಿವ್ ಆಗಿ ಕಾಣುತ್ತೆ. ತುಂಬಾನೇ ಚೆನ್ನಾಗಿದೆ. ಬರೀ ಮೂರ್ ಸಾವಿರ ಪೇರ್ ಬಂದ್ಬಿಡುತ್ತೆ. ಸಖತ್ತಾಗಿದೆ. ಏನ್ ಪ್ರೈಸಸ್ ಇದೆ ಸರ್ ಇದು?
ಮೇಡಮ್, ಆ್ಯಕ್ಚುಲಿ ಇಲ್ಲಿ ಫೋರ್ ತೌಸಂಡ್ ಮಾರ್ತೇವೆ.
Four thousand.
Direct order ಬಂದರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಪೇರ್ ಕೊಡ್ತೀನಿ.
ಓಕೆ, ಪೇರು ಟೂ ತೌಸಂಡ್ ಫೈವ್ ಹಂಡ್ರೆಡಿಗೆ ಕೊಡ್ತಾರಂತೆ. ಫೋರ್ ತೌಸಂಡ್ ಇರೋದು.
ಅದು ಕೊಡ್ತೀನಿ, ಎಲಿಫೆಂಟು ಕೊಡ್ತೀನಿ ಟೂ
ಎಲಿಫೆಂಟ್ ಡಿಸೈನ್ ಇರೋದು ಕೂಡ ಸೇಮು ಫೋ ಟೂ ಫೈವ್ಗೆ ಕೊಡ್ತಾರಂತೆ.
ಟೂ ಫೈವ್ ಕೊಡ್ತೀನಿ.
ಸೊ ಎಲ್ಲ ಕಡೆ ಎಕ್ಸಿಬಿಷನ್ ಹಾಕ್ತಾ ಇರ್ತಾರೆ. ಆ, ಇದು ಓನ್ಲಿ
ಎಲ್ಲೋ ಫೋನ್ ಬರ್ಬೋದು.
ಓಕೆ, ಎಲ್ಲ ಆನ್ಲೈನ್ ಶಾಪಿಂಗು ಫ್ರೆಂಡ್ಸ್. ನೀವು ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ಆನ್ಲೈನ್ ಶಾಪಿಂಗ್ ಯಾರು ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ಆಂಟಿಕ್ ಪೀಸ್ಗಳು, ತುಂಬಾನೇ ಚೆನ್ನಾಗಿದೆ.
ಟೂ ಫೈವ್ಗೆ ಪೇರ್.
ಟೂ ಫೈವ್ಗೆ ನಿಮಗೆ ವಿತ್ ಪೇರ್ ಸಿಗ್ತಾ ಇದೆ. ಸೊ ಇದೆಲ್ಲ ಆಂಟಿಕ್ ಐಟಮು, ಹ್ಯಾಂಡ್ ಮೇಡ್ ಐಟಮ್. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇನ್ನು ತುಂಬಾ ಡಿಸೈನ್ಸ್ ಇದೆ. ಓಕೆ, ಇದೆಲ್ಲ ಇದೆಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡಾ?
ಅದು ಅದೇ ತ್ರೀ ಫೈವ್ ಹೇಳಿ. ಹಾಂ, three five after discount.
Okay, super. After discount three thousand five hundred ಆಗುತ್ತೆ.
Three five.
ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ, ಸ್ಮಾಲು ಬಿಗ್ ಎಲ್ಲ ಸಿಗುತ್ತೆ.
ಇದು ತ್ರೀ ಫೈವ್.
ಸೊ ನೆಕ್ಸ್ಟ್ ಇದು ಕೂಡ ಅಷ್ಟೇನೆ.
ಇದು ನಿಮಗೆ ಆಫ್ಟರ್ ಡಿಸ್ಕೌಂಟ್ ಟೂ ತೌಸಂಡ್ ಆಗುತ್ತೆ.
After discount two thousand only. Oh super ನೋಡಿ, after discount only two thousand rupees.
ಇದು ಇದು ಒನ್ ತೌಸಂಡ್ ರೂಪಾಯಿ ಮೂರು ಕೊಡ್ತೀನಿ.
ತುಂಬಾನೇ ಚೆನ್ನಾಗಿದೆ. ಇದು ಒನ್ ತೌಸಂಡ್ರೆ ನಾನ್ನೂರು ರೂಪಾಯಿ ಅಂತೆ, ಮೂರು ತಗೊಂಡ್ರೆ ತೌಸಂಡ್ ರುಪೀಸು.
ಎಲ್ಲ ಎಲ್ಲ ಜೋಧ್ಪುರ್ ರಾಜಸ್ಥಾನ್ ಐಟಮ್, ಜೋಧ್ಪುರ್ ಹ್ಯಾಂಡಿಕ್ರಾಫ್ಟ್.
ಜೋಧ್ಪುರ್ ಹ್ಯಾ ಜೋಧ್ಪುರ್ ಹ್ಯಾಂಡಿಕ್ರಾಫ್ಟ್ ಅಂತೆ ನೋಡಿ.
ಸಾವಿರ ರೂಪಾಯಿ ಮೂರು.
ಸೊ ಇದ್ರಲ್ಲಿ ಸೈಜಸ್ ಕೂಡ ಸಿಗುತ್ತೆ.
ಇದು ಎರಡು ಸಾವಿರದ ಇನ್ನೂರು ರೂಪಾಯಿ ಜೋಡಿ ಕೊಡ್ತೀನಿ.
ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ ಜೋಡಿ, ಸೂಪರ್. ಇದು ನೋಡಿ, ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ ಪೇರ್ ಸಿಗ್ತಾ ಇದೆ ಫ್ರೆಂಡ್ಸ್ ನಿಮಗೆ.
ಇದು ನೋಡಿ, ಇದು ತುಂಬ ಇದು ಔಟ್ಡೋರ್ ಇಂಡೋರ್ ಆಗಬೇಕು.
ಸೂಪರ್ ಆಫರು. Outdoor indoor. Okay, thousand four hundred only.
thousand four hundred ಕೊಡ್ತೀನಿ. After discount one four.
After discount one four only, thousand four hundred rupees friends ಇದು.
Outdoor indoor ಎಲ್ಲಿ ಬೇಕಾದ್ರೂ ಹಾಕಿ.
ಔಟ್ಡೋರ್ ಇಂಡೋರ್ ಎಲ್ಲಿ ಬೇಕಾದ್ರೂ ಹಾಕೋಬೋದಂತೆ. ಸೊ ಚೆನ್ನಾಗಿದೆ, ಅದ್ರಲ್ಲಿ ದೊಡ್ಡದು ಸಿಗುತ್ತೆ. Next design two five, after discount two thousand five hundred only.
two five ಕೊಡ್ತೇನೆ after discount.
Super ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಇದು ಎಲ್ಲ ಹಾಕಿ, ಇವೆಲ್ಲ ಟೂ ಫೈವ್ ರೇಂಜ್ ಕೊಡ್ತೀನಿ.
ಇದೆಲ್ಲ ಇದೆಲ್ಲ two thousand five hundred ನೋಡಿ.
ಹಾಂ, two five, ಹಾಂ, two five range ಕೊಡ್ತೇನೆ.
ಇದೆಲ್ಲ two thousand five hundred. So ತುಂಬ ವೆರೈಟೀಸ್ ಇದೆ. ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಕೊಡ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ನಿಮಗೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದು.
ಅದು ನೋಡಿ, ಡಿಸ್ಕೌಂಟ್ ಆದ್ಮೇಲೆ ತ್ರೀ ಟೂ ಫೈವ್ ಆಗುತ್ತೆ.
ಹಾಂ, ಟ್ರೀ ಡಿಸೈನಾ?
ಹ್ಞೂ, twenty five, two five, twenty five hundred.
Three thousand two thousand five hundred. Okay, super. ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಎಲ್ಲ ಮೆಟಲ್ ಐಟಮ್ ಫ್ರೆಂಡ್ಸ್ ಇದು. ಸೂಪರ್ ಆಗಿದೆ.
Life time washable.
Washable ಕೂಡ, ಪ್ರಿಂಟ್ ಹೋಗಲ್ಲ ಅಂತೆ ನೋಡಿ ಕಲರು.
ಇದು ತೆಗೀರಿ.
ಹಾಂ, ಇದಾ?
ನಿಮಗೆ ಆಫ್ಟರ್ ಡಿಸ್ಕೌಂಟ್ ಟೂ ತೌಸಂಡ್ ಆಗುತ್ತೆ.
After discount two thousand rupees only, two thousand rupees. ಎರಡು ಸಾವಿರ ಆಗತ್ತೆ, ಆರಾಮಾಗಿ ತಗೋಬೋದು.
ಟೂ ಸೈಡ್ Two side railway clock twelve hundred rupees.
Two side railway clock.
Twelve hundred.
Twelve hundred.
Two side.
Oh wow, thousand two hundred ಅಂತ ಫ್ರೆಂಡ್ಸ್ ಇದು. ಎಲ್ಲ ಆಫ್ಟರ್ ಡಿಸ್ಕೌಂಟ್ ಪ್ರೈಸಸ್ ನಿಮಗೆ ಬರೀ ಸಾವಿರದ ಇನ್ನೂರು ರೂಪಾಯಿ.
ಇದು ನಿಮಗೆ ಟೂ ತೌಸಂಡ್ ಆಗುತ್ತೆ ರಾಧಾಕೃಷ್ಣ.
ಇದು ಟೂ ತೌಸಂಡ್ ರಾಧಾಕೃಷ್ಣ ಅದು, ಬರೀ ಎರಡು ಸಾವಿರ.
ರಾಧಾಕೃಷ್ಣ.
ಸೂಪರ್, ಒಂಥರ ತೊಟ್ಲು ಡಿಸೈನ್ ಇದೆ, ಚೆನ್ನಾಗಿದೆ ಸರ್.
ಇದು ನೋಡಿ,
ಇದು ವಾಚ್ ಎಷ್ಟು?
ವಾಚ್ ಆಫ್ಟರ್ ಡಿಸ್ಕೌಂಟ್ ನಿಮಗೆ ಟೂ ಆಗುತ್ತೆ.
After discount two thousand rupees.
ಇದು ಇದು Elephant stool.
Watch type ದೊಡ್ಡದಿದೆ ಫ್ರೆಂಡ್ಸ್ ಇದು.
ಹಾಂ, eight inches solid sheesham wood.
Elephant stool, eight inches. Okay,
Last price eight hundred rupees ಆಗುತ್ತೆ.
last price eight hundred rupees ಅಂತೆ ನೋಡಿ. ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್ ಇದೆಲ್ಲ ಎಂಟುನೂರು ರೂಪಾಯಿ ಅಂತೆ.
ಅದು ಬಿಗ್ ಟ್ರೀನು ನೋಡಿ, ಫೈವ್ ತೌಸಂಡ್ ಆಗುತ್ತೆ.
Big tree five thousand rupees ಆಗತ್ತಂತೆ. So ನೋಡಿ, ಫುಲ್ಲು ದೊಡ್ಡದಿದೆ, ಬರೀ five thousand rupees after discount. ಯಾರು ಕೊಡೋದಿಲ್ಲ ಹೊರಗಡೆ ನಿಮ್ಗೆ ಇದೆಲ್ಲ. ನಿಮ್ಗೆ ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಈ ಥರ ಇರುತ್ತೆ. ಸೊ ಇವ್ರ ಹತ್ರ ನಿಮಗೆ after discount only five thousand rupees. Sir ಇದು
ಯಾರು madam after discount one five ಆಗುತ್ತೆ.
one five only, thousand five hundred ಇದು ಆಫ್ಟರ್ ಡಿಸ್ಕೌಂಟು.
ಇದು ಬರುತ್ತೆ, ಇದು ಬರುತ್ತೆ.
ಇದು ಅಷ್ಟೇ ಸೇಮ್ ಒನ್ ಫೈವಾ? ಓಕೆ ನೋಡಿ, ಇದೆಲ್ಲ one five, thousand five hundred only. Super ಆಗಿದೆ ಡಿಸೈನ್ಸ್ ಎಲ್ಲ.
ಇದು ಇದು ಕ್ಯಾಂಡಲ್ ಆಪ್ಷನು ಬರುತ್ತೆ.
ಬ್ಯಾಕ್ ಸೈಡ್ ಹಿಂಗ್ ಬರುತ್ತೆ.
ಬ್ಯಾಕ್ ಸೈಡ್ ಕ್ಯಾಂಡಲ್ ಆಪ್ಷನ್ ಇದು. ಓಕೆ.
ಇನ್ನೂರು ರೂಪಾಯಿ ಜೋಡಿ.
ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಜೋಡಿ. ಓ ಸೂಪರ್ ಫ್ರೆಂಡ್ಸ್, ಎಲ್ಲ ಮೆಟಲ್ ಐಟಮು, ತುಂಬಾನೇ ಒಳ್ಳೆ ಕ್ವಾಲಿಟಿ ಇರೋವಂಥದ್ದು.
ತ್ರೀ ತೌಸಂಡ್ ರೇಂಜ್ಗೆ ಬಿಗ್ ಬೈಕ್ ಕೊಡ್ತೀನಿ.
ತ್ರೀ ತೌಸಂಡ್ ತ್ರೀ ತೌಸಂಡ್ ರೇಂಜ್ಗೆ ಇದು ಕೊಡ್ತಾ ಇದ್ದೀರಾ?
Washable, handmade, life time.
Washable, hand made ಮತ್ತೆ ಲೈಫ್ ಟೈಮ್ ಅಂತೆ. ಸೂಪರು, ಚೆನ್ನಾಗಿದೆ. ಸೊ ಅದರಲ್ಲಿ ಸೈಜ್ ಇದೊಂದೇ ಅಲ್ಲ ಸರ್?
ಚಿಕ್ಕದು ಬರುತ್ತೆ, ಚಿಕ್ಕದು ಒಂದೂವರೆ ಕೊಡ್ತೀನಿ.
ಚಿಕ್ಕದು ಒಂದೂವರೆನಾ? ಅದ್ರಲ್ಲಿ ಚಿಕ್ಕದು ಇದೆಯಂತೆ ನೋಡಿ, ಬರೀ ಒಂದೂವರೆ ಸಾವಿರ.
ವಿಸ್ಪಾ ಬಂದರೆ ಎರಡು ಸಾವಿರ ಕೊಡ್ತೀನಿ.
ಇದು ಎರಡು ಸಾವಿರನಾ? ಸೂಪರ್ ನೋಡಿ, ಇದೆಲ್ಲ ಎರಡು ಸಾವಿರ ಅಂತೆ.
ಗೊಂಬೆಗಳು ತೊಗೊಂಡ್ರೆ ಫೈವ್ ಹಂಡ್ರೆಡ್.
ಸಖತ್ತಾಗಿದೆ. ಇದು ಬರೀ ಎರಡು ಸಾವಿರ.
ಫೋಟೋಸ್ ಕಳ್ಸ್ಕೊಡ್ತೀನಿ, ಫ್ರೀ ಹೋಮ್ ಡೆಲಿವರಿ ಇರುತ್ತೆ.
ಇದು ಫ್ರೀ ಹೋಮ್ ಡೆಲಿವರಿ ಅಂತೆ. ಇದು pick any one five hundred. ನೀವು ಜಾಸ್ತಿ ತಗೊಂಡ್ರೆ ಇನ್ನೂ ಒಂದು ಸ್ವಲ್ಪ ಹಂಡ್ರೆಡ್ ರುಪೀಸ್ ಕಡಿಮೆ ಆಗತ್ತಂತೆ. ಇದೆಲ್ಲ ನೋಡಿ, pick any one five hundred only.
Five hundred.
So ಈ ಸ್ಮಾಲಿಂದ ಹಿಡಿದು ಈ ಬಿಗ್ವರೆಗೂ ಸಿಗುತ್ತೆ.
ನೋಡಿ.
ಯಾವುದಾದ್ರೂ ತಗೊಳ್ಳಿ, ತುಂಬ ಡಿಸೈನ್ಸ್ ಇದೆ, ಕಲರ್ಸ್ ಕೂಡ ಸಿಗುತ್ತೆ. ನಿಮಗೆ ಬೇರೆ ಪೀಸಸ್ ಬೇಕು ಅಂದ್ರೂ ಕೂಡ ಫೋಟೋಸ್ ಕಳ್ಸಿಕೊಡ್ತಾರೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಳ್ಸಿದ್ರೆ ವಾಟ್ಸಪ್ಪಲ್ಲಿ, ಸೊ ಫೋಟೋಸ್ ಕೂಡ ಕಳ್ಸಿಕೊಡ್ತಾರೆ. ಇದೆಲ್ಲ ಫೈವ್ ಹಂಡ್ರೆಡ್ ಓನ್ಲಿ. ತುಂಬಾ ಚೆನ್ನಾಗಿದೆ antique item. So metal material super ಆಗಿದೆ. ಪೇರು ತಗೋಬೋದು, ಸಿಂಗಲ್ ಪೀಸ್ ಕೂಡ ತಗೋಬೋದು.
Each.
Five hundred each. Okay, ತುಂಬಾ ಚೆನ್ನಾಗಿದೆ ನೋಡಿ.
ಬಾರಿ ಇದು ಇನ್ನೊಂದು
ಸಖತ್ತಾಗಿದೆ. ಯಾವುದು?
ತ್ರೀ ಪ್ಯಾಟರ್ನ್ಸ್ ಇದೆ.
ಇದಾ?
ಆಗುತ್ತೆ ಇದು.
ಹಾಂ, two thousand five hundred.
ಇದ್ರಲ್ಲಿ ಇನ್ನೊಂದು ಎರಡು ಇದೆ.
ಓಕೆ.
ಲೈಟ್.
ವಿತ್ ಲೈಟಾ?
ಹಾಂ.
ಓಕೆ.
ಫೈವ್ ಆಗುತ್ತೆ.
ಇದು two thousand five hundred with light ಇದೆಯಂತೆ ಇದು.
Light.
So two thousand five hundred.
ಹಾಕ್ಬಿಡಿ, ಟೂ ಫೈವ್ ಪೇರ್ ಅಂತ ಹೇಳ್ಬಿಡಿ.
ಯಾವ್ದು ಇದಾ? ಇದೆಲ್ಲ two thousand five hundred.
Pair.
Pair, with pair. So ನೀವು ಜೊ ಒಂದು ಜೊತೆಗೆ ಎರಡೂವರೆ ಸಾವಿರ.
ಇದು ನೋಡಿ, ಇದು ಟೂ ತೌಸಂಡ್.
ಟೂ ತೌಸಂಡ್ ಇದು. ಇದು ಕೂಡ ಕಲರ್ ಹೋಗಲ್ಲ ಸರ್?
ಹೋಗಲ್ಲ, life time.
Life time colour ಹೋಗಲ್ಲಂತೆ. ಎರಡು ಸಾವಿರ ಆಗುತ್ತೆ ಆಫ್ಟರ್ ಡಿಸ್ಕೌಂಟು. ಚೆನ್ನಾಗಿದೆ ಸರ್ ಇದು.
ಇದು ಎರಡು ಸಾವಿರ ರೂಪಾಯಿ ಜೋಡಿ.
ಜೋಡಿ ಎರಡು ಸಾವಿರನಾ?
ಜೋಡಿ ಎರಡು.
ಜೋಡಿ ಎರಡು ಸಾವಿರ. Pair two thousand, single piece thousand rupees. Okay, super. ಸಾವಿರದ ಐನೂರು. ಸೊ ಇದರಲ್ಲಿ ಸೈಜು ಸಿಗುತ್ತಲ್ಲ ಸರ್? ದೊಡ್ಡದು ಸಿಗುತ್ತೆ.
ಬಿಗ್ ಬಿಗ್ ಟೂ ಫೈವ್ ಕೊಡ್ತೇನೆ.
ಬಿಗ್ಗು ಟೂ ಫೈವಾ? ಯಾವುದು ಸರ್ ಬಿಗ್ ಸೈಜು?
ಟೂ ಫೈವ್ ಕೊಡ್ತೇನೆ.
ಇದೆಲ್ಲ big size. Okay.
Two five glass.
Two thousand five hundred after discount prices ಹೇಳ್ತಾ ಇರೋದು. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಇದೆಲ್ಲ. ಸ್ವಲ್ಪ ಬಿಗ್ ಸೈಜ್ ಇದೆ. ಸ್ಮಾಲ್ ಬಂದು ನಿಮಗೆ ಟೂ ತೌಸಂಡ್ ಆಗುತ್ತೆ. ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ.
ಇದು ನೋಡಿ, ಇದು ಟ್ವೆಲ್ ಹಂಡ್ರೆಡ್ ಕೊಡ್ತೀನಿ.
Twelve hundred only, thousand two hundred rupees.
Discount.
After discount, okay, thousand two hundred.
One four ಕೊಡ್ತೀನಿ.
ಓಕೆ, ಇದು after discount thousand four hundred rupees. Super, okay, ಚೆನ್ನಾಗಿದೆ.
ಸೈಜ್ ತಗೊಂಡ್ರೆ ಟೂ ಫೈವ್.
ಹ್ಞೂ, ಅದರಲ್ಲೇ ಬಿಗ್ ಸೈಜು ಟೂ ಫೈವ್, ಆವಾಗಲೇ ತೋರಿಸಿದ್ನಲ್ಲ. ಸೊ ಇದೆಲ್ಲ ಅದೇನೆ big size two thousand five hundred. So ಇವರು ಅವಾಗವಾಗ ಎಕ್ಸಿಬಿಷನ್ ಹಾಕ್ತಾ ಇರ್ತಾರೆ. ನೀವು ಅಲ್ಲಿಗೆ ಬೇಕಾದರೂ ವಿಸಿಟ್ ಮಾಡ್ಬೋದು, ಹಾಗೆ ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ನಿಮ್ಗೆ ಯಾವುದಾದ್ರೂ ಐಟಮ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡವ್ರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಓನ್ಲಿ ಆನ್ಲೈನ್ ಶಾಪಿಂಗ್ ಆಗಿರುತ್ತೆ.
ಡಿಸ್ಕೌಂಟ್ ಲಾಸ್ಟ್ ಎರಡು ಸಾವಿರ.
ಎರಡು ಸಾವಿರ last after discount, only two thousand rupees. Life time validity friends ಇದು. ಕಲರ್ ಹೋಗೋದಿಲ್ಲ, ಪ್ರಿಂಟ್ ಹೋಗೋದಿಲ್ಲ.
ಹೋಗಲ್ಲ. ಹೋಗಲ್ಲ.
ಇದು ಈ ಡಿಸೈನು?
ಹೊಸದು ಎಂಟುನೂರು.
ಓಕೆ, ಇದು
ಅದು ಬ್ಲ್ಯಾಕ್ ಇದೆ.
ಇದು ಸಾವಿರದ ಮುನ್ನೂರು.
ಇದು ಸಾವಿರದ ಮುನ್ನೂರು, ಮೇಲಗಡೆ ಇರೋದು ಎರಡೂವರೆ ಸಾವಿರನಾ?
ಹಾಂ, ಮೇಲೆ ಇರೋದು ಎರಡೂವರೆ. After discount price. ಹಾಂ,
ಓಕೆ, ಆಫ್ಟರ್ ಡಿಸ್ಕೌಂಟ್ ಪ್ರೈಸು ಎರಡೂವರೆ ಸಾವಿರ. ಇದೆಲ್ಲ ದೊಡ್ಡ ಸೈಜು.
ಇದು elephant stool
Okay, eight hundred rupees.
eight hundred ಕೊಡ್ತೇನೆ. Pair ತೊಗೊಂಡ್ರೆ ಫಿಫ್ಟೀನ್ ಹಂಡ್ರೆಡ್.
ಓಕೆ, ನೀವು ಪೇರ್ ತೊಗೊಂಡ್ರೆ fifteen hundred, thousand five hundred ಆಗುತ್ತೆ. ಸಿಂಗಲ್ ತೊಗೊಂಡ್ರೆ ಎಂಟುನೂರು ರೂಪಾಯಿ.
ಟೆನ್ ಇಂಚಸ್ ಬರುತ್ತೆ.
ಟೆನ್ ಇಂಚಸ್ ಬರುತ್ತಂತೆ. ಫುಲ್ಲು ವೆಯ್ಟ್ ಇದೆ ವುಡನ್ದು.
One fifty K G load capacity, ನೂರೈವತ್ತು ಕೆ ಜಿ ಲೋಡ್ ಕೆಪಾಸಿಟಿ.
ಎಂಟುನೂರು ರೂಪಾಯಿ ಯಾರು ಕೊಡಲ್ಲ ಫ್ರೆಂಡ್ಸ್ ಇದು. ಹ್ಞೂ, ನೂರೈವತ್ತು ಕೆ ಜಿ ಲೋಡ್ ಕೆಪಾಸಿಟಿ ಇದೆಯಂತೆ. ಪ್ರಿಂಟ್ ಹೋಗಲ್ಲ ಇದು ಕೂಡ. ತುಂಬಾನೇ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಐಟಮ್ ಎಲ್ಲ full super.
ಇದು ಇನ್ನೊಂದು ಇದು ವಾಲ್ ಹ್ಯಾಂಗಿಂಗ್ ಸ್ಪೇಸ್ ಕಮ್ಮಿ ತೊಗೊಳತ್ತೆ.
Okay,
After discount fourteen hundred ಕೊಡ್ತೇನೆ.
after discount each thousand four hundred rupees.
ಹಾಂ, fourteen hundred. Pair ತ ಪೇರ್ ತೊಗೊಂಡ್ರೆ ಟೂ ಫೈವ್ ಕೊಡ್ತೇನೆ.
Pair ತೊಗೊಂಡ್ರೆ ಟೂ ಫೈವ್. ಓಕೆ, ಸೊ ಅದರಲ್ಲೂ ನಿಮಗೆ ಡಿಸ್ಕೌಂಟ್ ಬಂದ್ಬಿಡುತ್ತೆ.
ಟೂ ಫೈವ್ಗೆ ಪೇರ್ ಕೊಡ್ತೇನೆ after discount.
okay, two thousand five ಹಂಡ್ರೆಡ್ಗೆ peer ಬಂದ್ಬಿಡುತ್ತೆ. ಓಕೆ, ಇಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ. ಬೇರೆ ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ.
ಇದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ, ತೌಸಂಡ್ ಏಯ್ಟ್.
ಸಾವಿರದ ಎಂಟುನೂರು ರೂಪಾಯಿ ಫ್ಲವರ್ ಡಿಸೈನ್ ಇರುವಂಥದ್ದು. ಓಕೆ, ತೌಸಂಡ್ ಏಯ್ಟ್ ಹಂಡ್ರೆಡ್. ಇವಾಗ ಹೇಳ್ತಿರೋದೆಲ್ಲ ಆಫ್ಟರ್ ಡಿಸ್ಕೌಂಟು ಫ್ರೆಂಡ್ಸ್.
ಹೌದು, ಆಫ್ಟರ್
ಸರ್, ಇದು ಇದೇನು?
ಅದು L E D full tree ಬರುತ್ತೆ, ಫೋರ್ ತೌಸಂಡ್ ಆಗುತ್ತೆ.
ಫೋರ್ ತೌಸಂಡ್ ರುಪೀಸು ಈ ಥರ ಇರೋದು. ತುಂಬ ಚೆನ್ನಾಗಿದೆ ನೋಡಿ. ಫೋರ್ ತೌಸಂಡ್ ರುಪೀಸ್ ಆಗತ್ತೆ. ಚೆನ್ನಾಗಿದೆ. ಇದೆಲ್ಲ ಫೈವ್ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ. ಸೊ ಬೇಕು ಅಂದರೆ ಫೋಟೋಸ್ ಕಳಿಸಿ. ಇಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಕಳಿಸಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ತುಂಬಾನೇ ವೆರೈಟೀಸ್ ಇದೆ. ಬೇರೆ ಬೇಕು ಅಂದ್ರೂ ವಾಟ್ಸಪ್ ಮಾಡಿ. ಎಲ್ಲ ಆ್ಯಂಟಿಕ್ ಐಟಮ್ನ ನಿಮಗೆ ಫೋಟೋಸು ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಕಾಂಟ್ಯಾಕ್ಟ್ ನಂಬರ್ ಬಂದು double nine eight zero nine six one three seven six. Sir name?
Kishan.
Kishan ಅಂತ. ಓಕೆ, ಓನ್ಲಿ ಆನ್ಲೈನ್ ಶಾಪಿಂಗ್ ಇರುತ್ತೆ ಫ್ರೆಂಡ್ಸ್. ಆ್ಯಂಡ್ ಇದು ರಾಧಾಕೃಷ್ಣ ವಿಗ್ರಹಗಳು. Two and half feet height ಬರುತ್ತೆ. ಎರಡೂ ಸೇರಿ ಮೂವತ್ತೈದು ಕೆ ಜಿ ಇದೆ. Fully brass item. Market price ಬಂದು ನಲವತ್ತೈದು ಸಾವಿರ, ಬಟ್ ಇವ್ರು ನಿಮಗೆ ಬೆಸ್ಟ್ ಪ್ರೈಸಸ್ ಕೊಡ್ತಿದ್ದಾರೆ ಬರೀ ಮೂವತ್ತೈದು ಸಾವಿರಕ್ಕೆ. ಆ್ಯಂಡ್ ಇದು ಕೃಷ್ಣನ್ ವಿಗ್ರಹ, two feet height, twenty five K G ಇದೆ, ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ. ಮಾರ್ಕೆಟ್ ಪ್ರೈಸ್ ಬಂದು ತರ್ಟಿ ಫೈವ್ ತೌಸಂಡ್. ಇವ್ರು ನಿಮಗೆ ಬರೀ ಇಪ್ಪತ್ತೈದು ಸಾವಿರಕ್ಕೆ ಕೊಡ್ತಾರೆ ಫ್ರೆಂಡ್ಸ್. ಆ್ಯಂಡ್ ಇದು horse with Surya with L E D light ಬರುತ್ತೆ. ಫೈವ್ ಫೀಟ್ ಹೈಟ್ ಇದೆ. ಔಟ್ ಸೈಡ್ ಫೈವ್ ತೌಸಂಡ್ ಇದೆ. ಸೊ ಇವ್ರು ನಿಮಗೆ ಬರೀ ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್.